ಕನಕಪುರ: ತಾಲೂಕಿನ ಕಸಬಾ ಹೋಬಳಿ ಶಿವನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಮುನ್ನೂರು ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಗುರುವಾರ ಶಿವನಹಳ್ಳಿ ರುದ್ರಭೂಮಿ ಸುತ್ತ ಅಲ್ಲದೆ ಕೆಲಕಡೆ ಸಸಿಗಳನ್ನು ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೃಷ್ಣಮೂರ್ತಿ ತಿಳಿಸಿದರು. ಪರಿಸರ ಸಂರಕ್ಷಣೆ ದೃಷ್ಟಿಯಿಂದ ಹಾಗೂ ರುದ್ರಭೂಮಿಯಲ್ಲಿ ಶವಸಂಸ್ಕಾರಕ್ಕೆ ಬರುವಂತಹ ಜನರಿಗೆ ನೆರಳಿನ ವ್ಯವಸ್ಥೆಯು ಆಗುತ್ತದೆ ಎನ್ನುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಗಿಡ ಮರಗಳ ರಕ್ಷಣೆ, ಪಾಲನೆ, ಪೋಷಣೆಗೆ ನಾವು ಹೆಚ್ಚಿನ ಆದ್ಯತೆ ನೀಡಿ ಇಂದು ನೆಟ್ಟಿರುವ ಗಿಡಗಳನ್ನು ವ್ಯವಸ್ಥಿತ ರೀತಿಯಲ್ಲಿ ಪೋಷಿಸಿ ಬೆಳೆಸಲಾಗುವುದು. ಗ್ರಾಮಸ್ಥರು ಸಹ ತಮ್ಮ ಮನೆ, ಹೊಲ, ರಸ್ತೆ ಬದಿಗಳಲ್ಲಿ ಪರಿಸರ ಸಮತೋಲನ ಕಾಪಾಡುವ ನಿಟ್ಟಿನಲ್ಲಿ ಹೆಚ್ಚು ಗಿಡಗಳನ್ನು ನೆಟ್ಟು ಪೋಷಿಸುವ ಅನಿವಾರ್ಯ ಇದೆ ಎಂದರು. ಜಿಲ್ಲಾ ಪಂಚಾಯಿತಿ ಸಂಯೋಜಕರು ಮಾತನಾಡಿ, ಪರಿಸರ ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಶಿವನಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯ ಶ್ಲಾಘನೀಯವಾಗಿದೆ. ಈ ಕಾರ್ಯಕ್ಕೆ ಸಾರ್ವಜನಿಕರು ಕೈಜೋಡಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಸ್.ಕೆ.ವೀರಭದ್ರಯ್ಯ, ಉಪಾಧ್ಯಕ್ಷೆ ರತ್ನಬಾಯಿ, ಮಾಜಿ ಅಧ್ಯಕ್ಷರಾದ ಎಸ್.ವಿ.ವೀರಪ್ಪ, ರಾಜೇಶ್ವರಿ, ಸೀನಪ್ಪ, ಶಿವಮ್ಮ, ಕಾರ್ಯದರ್ಶಿ ಯಶಸ್, ಜಿಲ್ಲಾ ಸಂಯೋಜಕ ಎನ್.ರವಿ, ಮುಖಂಡರಾದ ಕೆಂಚಪ್ಪ, ಪ್ರೇಮಕುಮಾರ್, ಪುಟ್ಟಸ್ವಾಮಿ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಶಿವನಹಳ್ಳಿ ಗ್ರಾಮ ಪಂಚಾಯತಿ ವಿಶ್ವ ಪರಿಸರ ದಿನಾಚರಣೆನ ಆಚರಣೆ ಮಾಡ್ತಾ ಇದೀವಿ. ಇವತ್ತು ನಾವು ವಿಶೇಷವಾಗಿ ಆಚರಣೆ ಮಾಡ್ತಾ ಇರೋದು ಏನು ಅಂತಂದ್ರೆ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮಾಜಿ ಅಧ್ಯಕ್ಷರುಗಳನ್ನ ನಾವು ಇನ್ವೈಟ್ ಮಾಡಿದ್ದೀವಿ. ಗ್ರಾಮ ಪಂಚಾಯತಿ ಹಾಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಚುನಾಯಿತ ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಅಧಿಕಾರಿಗಳು, ಸಿ ಒ ಸಾಹೇಬರು ಕೂಡ ಬರ್ತೀವಿ ಅಂತ ಹೇಳಿದ್ರು, ಇ ಒ ಸಾಹೇಬರು ಕೂಡ ಬರ್ತೀವಿ ಅಂತ ಹೇಳಿದ್ರು.
ಇರಿ ಇರಿ ಇರಿ, ಒಂಚೂರು ಸೊಸೆ ಕಾರ್ಯ ಮಾಡ್ತಾರೆ. ಹೇಳ್ತೀನಿ.
ಅವ್ರಿಗೇನು ಬೇರೆ ಮೀಟಿಂಗ್ ನಿಮಿತ್ತ ಅವರು ನೀವು ಮಾಡ್ತಾರೆ, ನಾವು ಜಾಯ್ನ್ ಆಗ್ತೀವಿ ಅಂತ ಹೇಳಿದ್ದಾರೆ.
ಹೇಳಿ
ಹಾಗಾಗಿ ಇವತ್ತು ಶಿವನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಹಾಲಿ ಜನಪ್ರತಿನಿಧಿಗಳು, ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಎಲ್ಲ ಸ್ಟಾಫ್ ಕೂಡ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದೀವಿ.
ಹೇಳಿ. ಹ್ಞೂ,
ನಮ್ದು ಈ ಸಲ ಒಂದು ವಿಶೇಷ ಕಾನ್ಸೆಪ್ಟ್ ಏನು ಅಂತಂದ್ರೆ, ಎಲ್ಲರ ಹೆಸರು ಒಂದು ಗಿಡ. ಈಗ ಉದಾಹರಣೆಗೆ ನಮ್ಮ ಮಾಜಿ ಅಧ್ಯಕ್ಷರು ಸೀನಪ್ಪರು ಬಂದಿದ್ದಾರೆ, ವೀರಪ್ಪರು ಬಂದಿದ್ದಾರೆ, ಮಾಜಿ ಅಧ್ಯಕ್ಷರುಗಳು. ಆ ಇವರು ಕೂಡ ಒಂದು ನಮ್ಮ ಇವ್ರ ಹೆಸರು ಮೊದಲೇ ಗಿಡ ಜಂಬರೆ ಗಿಡ ನೆಡ್ತಾ ಇದೀವಿ, ಅದು ಸೀನಪ್ಪರ ಹೆಸರು ಗಿಡ ನೆಡ್ತಾ ಇದೀವಿ. ಹಾಗೆ ಮತ್ತೊಂದು ಗಿಡನ ವೀರಪ್ಪರ ಹೆಸರು ನೆಡೋದು, ಇನ್ನೊಂದು ಹೆಸರು ನೆಕ್ಸ್ಟ್ ಶಿವಮ್ಮ ಅವರು ಮಾಜಿ ಅಧ್ಯಕ್ಷರಿದ್ದಾರೆ, ರಾಜೇಶ್ವರಿ ಮಾಜಿ ಅಧ್ಯಕ್ಷರಿದ್ದಾರೆ, ಚಿಕ್ಕತಾಯಿಯವರು ಮಾಜಿ ಮಾಜಿ ಅಧ್ಯಕ್ಷರಿದ್ದಾರೆ. ಎಲ್ಲ ಸದಸ್ಯರ ಹೆಸರಲ್ಲಿ, ಇವನ್ ಪಿ ಡಿ ಒ ನನ್ನ ಹೆಸರು ಕೂಡ ಒಂದು ಗಿಡ.
ಸರಿ, ಆಯ್ತು ಆಯ್ತು.
ಇಲ್ಲಿ ಸುಮಾರು ಒಂದು ಒಂದು ಎರಡು ಎಕರೆ ಜಾಗದಲ್ಲಿ ಆ ಸುಮಾರು ಒಂದು ಇನ್ನೂರು ನೂರು ಗುಂಡಿ ಹೊಡ್ಸಿದೀವಿ. ಆ ನೂರು ಗುಂಡಿಲಿ ನಮ್ಮೆಲ್ಲ ವಾಟರ್ ಮ್ಯಾನ್ ಹೆಸರು ಕೂಡ ಒಂದು ಗುಂಡಿ, ಒಂದು ಗಿಡ ಗುಂಡಿ ನಡೆಸಿ ಗಿಡ ನೆಡುವಂಥದ್ದು. ಆ ಪಿ ಡಿ ಹೆಸರಲ್ಲಿ, ಸೆಕ್ರೆಟರಿ ಹೆಸರಲ್ಲಿ, ಮಾಜಿ ಹಾಲಿ ಎಲ್ಲರ ಹೆಸರು ಒಂದು ಗಿಡ ನೆಡಬೇಕು.
ಬನ್ನಿ ಹಿಂಗೆ.
ಇದೊಂದು ಹೊಸ ವಿಶೇಷ ಕಾನ್ಸೆಪ್ಟ್ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದೀವಿ. ಪ್ರತಿ ವರ್ಷ ಪ್ರತಿದಿನ ಸ್ವಚ್ಛ ಶುಕ್ರವಾರ ಕಾರ್ಯಕ್ರಮ ಮಾಡ್ತೀವಿ. ನಿಮ್ಗೆಲ್ಲ ನೋಡ್ತಾ ಇದ್ದೀರಾ, ಎಲ್ಲ ಗ್ರಾಮದಲ್ಲಿ ಸ್ವಚ್ಛ ಶುಕ್ರವಾರ ಮಾಡ್ತಾ ಇದೀವಿ. ನಾವು ವಿಶೇಷವಾಗಿ ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಇನ್ಮೇಲೆ ಸ್ವಚ್ಛ ಶುಕ್ರವಾರ ಒಂದು ವಿಸಿಟ್ ಮಾಡಿ ಇಲ್ಲಿ ಈ ಗಿಡಗಳು ಹೆಂಗಿದೆ, ಏನಾದ್ರು ಬಾಡ್ತಾ ಇದೆಯಾ, ಬಗ್ಗಿದೆಯಾ, ಮುರಿತಾ ಇದೆಯಾ, ಅಥವಾ ಏನಾದ್ರು ಡ್ಯಾಮೇಜ್ ಆಗಿದೆಯಾ, ನೀರ್ ಬೇಕಾ, ಕಳೆ ಬೆಳೆದಿದೆಯಾ, ಇದನ್ನ ಪ್ರತಿ ವಾರಕ್ಕೊಂದ್ಸಲ ನಾವು ನಾನೇ ಖುದ್ದು ಬಂದು ವೀಕ್ಷಣೆ ಮಾಡುವಂಥದ್ದು, ಅದನ್ನ ಸರಿಪಡಿಸುವಂಥದ್ದು ಕಡ್ಡಾಯ ಮಾಡ್ತೀವಿ.
ಬಾ ಪೂಜಾ,
ಇಲ್ಲಿ ನಾವು ಸುಮಾರು ನೂರು ಗಿಡ ನೆಡ್ತಾ ಇದೀವಿ.
ಬಾ ಪೂಜಾ, ಬಾಮ್ಮ.
ಒಂದು ಗಿಡ ಕೂಡ ಲ್ಯಾಪ್ಸ್ ಆಗಬಾರ್ದು, ಅದಕ್ಕೆ ನಾವು ಕಂಕಣ ಬದ್ಧವಾಗಿ ನಾವು ಕೆಲಸ ಮಾಡ್ತೀವಿ.
ಈ ಸಲ ಅದು ಹೇಳಿ ಸರ್ ನಾನು.
ಸರಿ, ಬನ್ನಿ, ಆಯ್ತು ಮೇಡಮ್.
ಏ ನೀರ್ ಎತ್ಕೊಬರ ನೀರ ಲೋಕ. ಏ ನೀರ್ ಎತ್ಕೊಬರ ನೀರ.
ಟೋಪಿ ಇಲ್ಲಿಗೆ ಹೋಗ್ಬೇಕಾ? ನೋಡಿ, ಟೋಪಿ ಕಾಣ್ತಾರೆ ಒಂದು.
ನಿಮ್ದು ಬೇಕಾದ್ರೆ ಹಂಗೆ ಇರಲಿ.
ನಾನು ಹಿಂದೆ ಇರ್ತೇನೆ, ಇವ್ರು ಹೊಟ್ಟೆ ಎರಡು ಎರಡು ಎಕರೆ ಎರಡು ಎಕರೆ ಎರಡು ಎಕರೆ ಜಾಗ ಇದೆ, ಎರಡು ಎಕರೆ ಜಾಗ ಇದೆ. ಆ ಎರಡು ಎಕರೆಯಲ್ಲಿ ಈಗ ಒಂದು ಒಂದು ಗಿಡಕ್ಕೂ ಇನ್ನೊಂದು ಗಿಡಕ್ಕೂ ಹತ್ತತ್ತು ಅಡಿ ಅಂತರದಲ್ಲಿ ನೂರು ಗಿಡ ಹಾಕ್ತಾ ಇದೀವಿ. ನೂರು ಗಿಡ ಆಲ್ರೆಡಿ ಹಾಕಿದೀವಿ, ಹಾಕ್ತೀವಿ. ಇದನ್ನ ಏನಕ್ಕೆ ಅಂದ್ರೆ ಲಾಸ್ಟ್ ಟೈಮ್ ನಮ್ಮ
ನೆಕ್ಸ್ಟ್ ಇಯರ್ ಕೈ ಎತ್ತಿ.
ಆಯ್ತು ಆಯ್ತು, ಹೋಯ್ತು. ಫಂಕ್ಷನ್ ನಡೀತದೆ, ಒಂಚೂರು ಮುಗಿಸ್ಕೊಂಡು ಹೋಯ್ತೀನಿ.
ಹೇಳ್ಕೊಳ್ಳಿ, ಹಾ ಹೇಳ್ಕೊಬಿಡಿ.
ನೋಡ್ದಾ ಈ ಘಟ ಹೆಂಗ್ ಬಂದದ್ದು?
ಹೋಗ್ಲಿ ಬಿಡೋಣ, ನೀರು ಕುಡಿಲಿ ಅಣ್ಣ.
ಎರಡು ಮೂವತ್ತು
ನೋಡಿ ಇನ್ನೊಂದು.
ಎರಡು ಮೂವತ್ತು ಮಾಡ್ತಾರಲ್ಲ, ಎರಡು ಇಪ್ಪತ್ತು ಬೇಡ.
ಇದು ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಂಗೆ ಫೋಟೋ ತೆಗಿತಾವ್ರೆ. ಬೀಳ್ತಾ ಇಲ್ಲ ನೀರು.
ಬನ್ನಿ,
ಮುರುಗಪ್ಪ ಇದ್ದೇನೆ.
ಇಲ್ಲಿ ಬನ್ನಿ, ಕಲ್ಲು ಬಂದು ಏನಾಗಲ್ಲ, ಬನ್ನಿ, ಆಯ್ತು, ಬಿಗಿ ಆಯ್ತು. ಒಂಚೂರು ಅಡ್ಜಸ್ಟ್ ಮಾಡಿ.
ಮುಖ ತೋರ್ಸಲ್ಲ ಏನ್ ನಿಂತ್ಕೊಂಡು.
ಇದು ಮಲ್ಲಿಕಾರ್ಜುನ ಗಿಡ ಇದು.
ಹಾ, ನಮ್ಮ ಮನೆ ಮರಿಗಳು ಕಳ್ಸೋಣ ಅಂತ ಪ್ರತಿಜ್ಞೆ ಮಾಡ್ಬೇಕು ಇವತ್ತು.
ಏನು ಇವತ್ತು ವಿಶ್ವ ಪರಿಸರ ದಿನಾಚರಣೆ ಇದೆ. ಈ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಶಿವನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಈ ಭಾಗದ ಎಲ್ಲ ಪ್ರಮುಖವಾದಂಥ ನಾಯಕರು, ಅಧ್ಯಕ್ಷರು, ವಿಶೇಷವಾಗಿ ಪ್ರಕೃತಿಯ ಬಗ್ಗೆ ಕಾಳಜಿ ಇರ್ತಕ್ಕಂಥ ಪಿ ಡಿ ಒರವರು ಮತ್ತು ಶೈಕ್ಷಣಿಕ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಟೀಚರ್ಸು ಮತ್ತು ಅದರಲ್ಲಿ ಗ್ರಾಮ ಪಂಚಾಯತಿನಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ನೌಕರ ಬಾಂಧವರು ಸೇರಿ ಈ ಒಂದು ಸ್ಮಶಾನದ ಭಾಗದಲ್ಲಿ ಪರಿಸರವನ್ನು ಬೆಳೆಸಬೇಕು ಅಂತಕ್ಕಂಥ ಒಂದು ಪರಿಸರದ ಕಾಳಜಿಯಿಂದಾಗಿ ಇವತ್ತು ಒಂದು ಗಿಡ ನೆಡ್ತಕ್ಕಂಥ ಒಂದು ಒಳ್ಳೆಯ ಪವಿತ್ರವಾದಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಈ ಪವಿತ್ರವಾದಂಥ ಕೆಲಸಕ್ಕೆ ಶುಭವಾಗಲಿ. ಎಲ್ಲಿ ನಮ್ಮ ಪಿ ಡಿ ಒ ಕೃಷ್ಣಮೂರ್ತಿಯವರು ಇರ್ತಾರೋ ಆ ಪಂಚಾಯತಿ ಭಾಳ ಅಭಿವೃದ್ಧಿಶೀಲ ಪಂಚಾಯತಿ ಆಗಿರುತ್ತೆ. ಅದರ ಜೊತೆಗೆ ಒಂದು ಪರಿಸರದ ಕಾಳಜಿಯನ್ನು ಕೂಡ ಇಟ್ಕೊಂಡಿರ್ತಾರೆ ಮತ್ತು ಅವ್ರದ್ದು ಒಂದು ಜಾತ್ಯತೀತ ನಿಲುವಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲ ವರ್ಗದವರನ್ನು ಸೇರಿಸಿ ಈ ಒಂದು ಪವಿತ್ರವಾದಂಥ ಕೆಲಸ ಮಾಡೋದ್ರಿಂದ ಅವ್ರಿಗೆ ಶುಭವಾಗಲಿ ಅಂತ ಹೇಳಿ ಈ ಪರಿಸರ ದಿನದ ಶುಭಾಶಯಗಳನ್ನು ನಾನು ಎಲ್ರಿಗೂ ತಿಳಿಸ್ತಾ ಇದ್ದೀನಿ. Thank you.
ಅವ್ರ ಅವ್ರ ಮಗತಿ ಮತ್ತೆ ಮಾತಾಡ್ತಾರೆ.
ಈ ದಿನ ಪರಿಸರ ಪರಿಸರ ದಿನವಾಗಿ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ನಮ್ಮ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು, ಅಧ್ಯಕ್ಷರು, ಸದಸ್ಯರನ್ನೆಲ್ಲ ಸೇರಿಸಿ ನಮ್ಮ ಪಿ ಡಿ ಒ ಕೃಷ್ಣಮೂರ್ತಿಯವರು ಎಲ್ಲ ವ್ಯವಸ್ಥೆಯನ್ನು ಮಾಡಿ ಮತ್ತು ಎಲ್ಲ ಮಲ್ಲಿಕಾರ್ಜುನ್ ಮತ್ತು ಸೀನಪ್ಪ, ಮಾಜಿ ಅಧ್ಯಕ್ಷರಾದ ಸೀನಪ್ಪ ಅವರು, ವೀರಪ್ಪ ಅವರು ಮತ್ತು ಪ್ರೇಮ್ ಕುಮಾರ್ ಅವರು ಎಲ್ಲ ಎಲ್ಲವರನ್ನು ಸೇರಿಸಿ ಇವತ್ತು ಪರಿಸರ ದಿನಾಚರಣೆಯನ್ನು ಗಿಡ ನೆಡುವ ಮೂಲಕ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಮಾಡ್ತಿದ್ದಾರೆ. ಪರಿಸರ ಎಲ್ರಿಗೂ, ಇಲ್ಲಿ ಬಂದಿರುವಂಥ ಎಲ್ಲರಿಗೂ ಧನ್ಯವಾದಗಳು. ಅವರು ಬಂದಿದ್ದಾರೆ, ಅವರಿಗೂ ಈ ಪರಿಸರ ಗಿಡ ನೆಡುವ ಎಲ್ಲ ಎಲ್ಲ ಅಧ್ಯಕ್ಷರ ಕೈಲಿ, ಸದಸ್ಯರ ಕೈಲಿ, ಎಲ್ಲರ ಕೈಲೂ ಗಿಡವನ್ನು ನೆಡೆಸಿ ಇವತ್ತು ನಮ್ಮ ಪಂಚಾಯತಿ ವತಿಯಿಂದ ಎಲ್ಲ ಮಾಡಿರೋದ್ರಿಂದ ಎಲ್ರಿಗೂ ಧನ್ಯವಾದಗಳು.
ಎಲ್ರಿ ಎಲ್ಲ ಇವಾಗ ಬಂದವರು ಉಮಾಶಂಕರ್ ಅವರೇ? ಇಲ್ಲ, ಅವರು ಒರಿಜಿನಲ್ ರೈತಾಪಿ ಕೆಲಸ ಮಾಡಿದ್ರು ಬಿಡಿ.
ಇರಿ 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 ಇರಿ, ಈ ಕಡೆ ಒಂದ್ ಸ್ವಲ್ಪ ಮಣ್ಣು ಹಾಕ್ಬೇಕು.
ಜಿಲ್ಲಾ ಪಂಚಾಯತ್ ರಾಮನಗರ, ತಾಲೂಕ್ ಪಂಚಾಯತ್ ಕನಕಪುರ, ಗ್ರಾಮ ಪಂಚಾಯತ್ ಶಿವನಹಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಈ ಒಂದು ಸ್ಮಶಾನ ಭಾಗದಲ್ಲಿ ನಮ್ಮ ಪಿ ಡಿ ಒ ಆದಂತಹ ಹಾಗೂ ಅಧ್ಯಕ್ಷರ ಸಮ್ಮುಖದಲ್ಲಿ ಈ ಒಂದು ವಿಶ್ವ ಪರಿಸರ ದಿನಾಚರಣೆಯ ಭಾಗವಾಗಿ ಪ್ಲಾಸ್ಟಿಕ್ ಅನ್ನು ಕೊನೆಗಾಣಿಸುವ ಒಂದು ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ದಿನಾಚರಣೆಯ ಭಾಗವಾಗಿ ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನ ಹಾಗೂ ನಮ್ಮ ಎ ಡಿ ಆಗಿರ್ಬೋದು, ಇ ಒ ಆಗಿರ್ಬೋದು, ಕಾರ್ಯನಿರ್ವ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಮುಖ್ಯ ಯೋಜನಾಧಿಕಾರಿಗಳು ಬರಬೇಕಾಯ್ತು ಇಲ್ಲಿಗೆ. ಅವರ ಅನುಪಸ್ಥಿತಿಯಲ್ಲಿ ಅವರ ಆಶಯದಂತೆ ಇವತ್ತು ಸುಮಾರು ಇನ್ನೂರಕ್ಕೂ ಮುನ್ನೂರು, ಇನ್ನೂರರಿಂದ ಐನೂರು ಗಿಡಗಳನ್ನು ನಮ್ಮ ಎಲ್ಲಾ ಜನಪ್ರತಿನಿಧಿಗಳು, ಅಂದರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಹಾಗೂ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಕಾರ್ಯದರ್ಶಿಗಳು ಹಾಗೂ ನಮ್ಮ ಎಲ್ಲ ನೆಚ್ಚಿನ ನಮ್ಮ ವಾಟರ್ ಮ್ಯಾನ್ಗಳು ಮತ್ತು ಎಲ್ಲ ಸ್ವಚ್ಛತಾಗಾರರಿಂದ ಸೇರಿಕೊಂಡು ಇವತ್ತು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ನಾವು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ಈ ಒಂದು ದಿವಸಕ್ಕೆ ಮಾತ್ರ ಈ ಕಾರ್ಯಕ್ರಮ ಮಾಡ್ತಾ ಇಲ್ಲ, ಇದು ಮುಂದುವರೆದ ದಿನವಾಗಿ ಒಬ್ಬ ನಮ್ಮ ಅಭಿವೃದ್ಧಿ ಅಧಿಕಾರಿಗಳ ಹೆಸರಲ್ಲಿ, ನಮ್ಮ ಅಧ್ಯಕ್ಷರ ಹೆಸರಲ್ಲಿ, ನಮ್ಮ ಜಿಲ್ಲಾ ಸಂಯೋಜ ಸಂಯೋಜಕರ ಹೆಸರಲ್ಲಿ, ಸೆಕ್ರೆಟರಿ ಹೆಸರಲ್ಲಿ, ಇನ್ನೂ ಅವರವರ ಹೆಸರಲ್ಲಿ ಒಂದೊಂದು ಗಿಡವನ್ನು ಇಟ್ಟಿದ್ದೀವಿ. ಆ ಗಿಡಗಳನ್ನು ಮುಂದಿನ ವರ್ಷ ಬರುವಷ್ಟೊತ್ತಿಗೆ ಯಾವ ರೀತಿ ಆಗಿರ್ತವಂತ ಮುಂದಿನ ವರ್ಷ ತೋರಿಸ್ಕೊಳ್ಳುವ ಒಂದು ಕಾರ್ಯಕ್ರಮವನ್ನು ಸಹ ನಾವು ಹಮ್ಮಿಕೊಂಡಿದ್ದೇವೆ. ಇದು ಒಂದು ಮನುಷ್ಯನನ್ನು ಸಾಕಿದ್ರೆ ಅವನಿಂದ ಕೇಡಾಗ್ಬೋದು, ಆದ್ರೆ ಒಂದು ಗಿಡವನ್ನು ಸಾಕಿದ್ರೆ ಕೇಡಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಪಿ ಡಿ ಅವರು ಹೇಳಿದ್ದಾರೆ. ಅದು ಅಕ್ಷರ ಸತ್ಯ. ಈಗ ನಾವು ನೀರು ಕೊಡ್ತಾ ನೀರು ತಗೋತಾ ಇದೀವಿ ದುಡ್ಡು ಕೊಟ್ಟು, ಅದೇ ರೀತಿ ಗಾಳಿ ತಗೊಳ್ಳುವ ಸಹ ಕಾಲ ಹತ್ರ ಬರ್ತಾ ಇದೆ. ಆ ಕಾಲ ನಮ್ಮ ಪಂಚಾಯತಿಗೆ ಮತ್ತು ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಬರಬಾರ್ದು ಅಂದ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳು ಕೃಷ್ಣಮೂರ್ತಿ ಅವರು, ಅವರು ಯಾವುದೇ ಪಂಚಾಯತಿಯಲ್ಲಿರಲಿ ಇದೇ ರೀತಿಯ ಗುರುತಿರುವಂತಹ ಕಾರ್ಯಕ್ರಮವನ್ನು ಮಾಡ್ತಾರೆ. ಇವತ್ತು ನಮ್ಮ ಪರಿಸರ ದಿನಾಚರಣೆ ಅಂಗವಾಗಿ ವಿಶ್ವ ಪರಿಸರ ದಿನಾಚರಣೆ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವ್ರಿಗೂ ಮತ್ತು ಅವರ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಧನ್ಯವಾದಗಳು. ವಿಶ್ವ ಪರಿಸರ ದಿನಾಚರಣೆ ದಿನಾಚರಣೆ ಶುಭಾಶಯಗಳು.